ನಮಸ್ತೆ. 2 ದಿನದ್ದಂತೂ ಜರ್ನಿ ತುಂಬ ಚೆನ್ನಾಗಿತ್ತು. 2025 20/10 ಅಕ್ಟೋಬರ್ ತಿಂಗಳಂತೂ ನಾವು ಬಂದಿದ್ದಂತೂ ತುಂಬ ಮೆಮೊರೇಬಲ್ ಆಗಿದೆ. 25ನೇ ತಾರೀಕು ಮತ್ತು 26ನೇ ತಾರೀಕು ಎರಡೂ ಕಡೆ ಗುಂಡ್ಲುಪೇಟೆ ಹತ್ರ ಇದ್ದೀವಿ ಮತ್ತು ಬಂಡೀಪುರ ಫಾರೆಸ್ಟ್ ಕೂಡ ವಿಸಿಟ್ ಮಾಡಾಯಿತು. ಈಗ ನೆಕ್ಸ್ಟ್ ನಾವು ಗೋಪಾಲಸ್ವಾಮಿ ಬೆಟ್ಟಕ್ಕೂ ಹೋಗ್ತಾ ಇದ್ದೀವಿ. ಇವತ್ತು ದಿನ ಸೆಕ್ಷನ್ ಅಂತೂ ತುಂಬ ಚೆನ್ನಾಗಿ ನಡೀತು. ನಿನ್ನೆ ಕೂಡ ಸೆಕ್ಷನ್ ಇತ್ತು. ಅದರಲ್ಲಿ ಏನೇನು ತಿಳ್ಕೊಂಡು ಅಂತಂದರೆ ಬೆಂಗಳೂರಿನ ಅಸಮತೋಲನ ಮತ್ತು ನಮ್ಮ ಮೈಸೂರಿನ ಉಷ್ಣಾಂಶ ಬಗ್ಗೆ ತಿಳ್ಕೊಂಡು, ಅದಾದಮೇಲೆ ಯಾವ ರೀತಿ ಇದೆ ಮತ್ತು ಮರಗಿಡಗಳು ಏನಕ್ಕೆ ಬೇಕು, ಮೋಡ ಎಷ್ಟು ಪ್ರಮಾಣದಲ್ಲಿದೆ, ನೀರಿನ ಪ್ರಮಾಣ ಎಷ್ಟಿದೆ, ಅದು ಬಿಟ್ಟರೆ ಅಂತರ್ಜಲ ಪ್ರಮಾಣ ಎಷ್ಟಿದೆ, ಆಹಾರ ಉತ್ಪಾದನೆ ಎಷ್ಟು ಮಾಡ್ತಾರೆ, ಗೊಬ್ಬರದ ತಯಾರಿಕೆ ಎಲ್ಲಿ ಮಾಡ್ತಾರೆ, ಮತ್ತು ಪಕ್ಷಿ ಆಶ್ರಯ ತಾಣಗಳು ಯಾವ್ಯಾವಿದೆ, ಮರ ಇಲ್ಲದೆ ಮನೆ ಇಲ್ಲ, ಮನೆ ಇಲ್ಲದೆ ಮರ ಇಲ್ಲ, ಇದು ನಮ್ಮ ದೇಶಕ್ಕೆ ಮುಖ್ಯವಾಗಿದೆ. ಅದಾದಮೇಲೆ ಎಷ್ಟು ಪರ್ಸೆಂಟ್ ಆಕ್ಸಿಜನ್ ಬರುತ್ತೆ, ಅದಾದಮೇಲೆ ಗಾಳಿ ಮಲಿನವಾಗಿದೆಯಾ ಪರಿಶುದ್ಧವಾಗಿದೆಯಾ ಅದು ಕೂಡ ತಿಳ್ಕೊಂಡು, ಅದಾದಮೇಲೆ ಕಾಡೆಮ್ಮೆ ಅಂದರೆ ಕಾಡು ಪ್ರಾಣಿಗಳು ಎಷ್ಟೆಷ್ಟಿದೆ, ಅವೆಲ್ಲ ಏನಕ್ಕೆ ಕಾಡಿನ ನಾಡಿಗೆ ಯಾಕೆ ಬರ್ತಿದೆ ಅದನ್ನು ಕೂಡ ತಿಳ್ಕೊಂಡು, ನಾಡಿಗೆ ಬರ್ತಿರೋ ಕಾರಣ ನಾವೇ, ಅಂದರೆ ನಾವು ಮಾಡ್ತಿರೋ ತುಂಬ ಕೆಟ್ಟ ಕೆಲಸದಿಂದ ಅಲ್ಲಿ ಕಾಡನ್ನು ನಾವು ನಾಶ ಮಾಡಿ ಕಾಡು ಪ್ರಾಣಿ ಎಲ್ಲ ನಾಡಿಗೆ ಬರ್ತಾ ಇದೆ. ವನ್ಯಜೀವಿಗಳ ಆಶ್ರಯ ತಾಣ ನಾವು ಮುಚ್ಚು ಹಾಕ್ತಾ ಇದೀವಿ. ಮತ್ತೆ ಭೂರಚನೆ ಹೆಂಗ್ ಕ್ರಿಯೇಟ್ ಆಯಿತು, ಭೂಕಂಪನಗಳು ಯಾಕೆ ಬರ್ತವೆ, ಭೂಮಿಯ ಒತ್ತಡ ಎಲ್ಲಿ ಹೆಚ್ಚಾಗುತ್ತೆ, ಅದಾದ್ಮೇಲೆ ಮಳೆ ಎಷ್ಟು ಜೋರು ಪ್ರಮಾಣದಿಂದ ಬರುತ್ತೆ, ಯಾಕೆ ಬರುತ್ತೆ, ಎಲ್ಲಿ ಮತ್ತೆ ಭೂಕಂಪನಗಳಾಗ್ತವೆ, ಚಂಡಮಾರುತಗಳು ಬರುತ್ತೆ, ಅದನ್ನು ಕೂಡ ತಿಳ್ಕೊಂಡು, ಮತ್ತೆ ನೀಡ್ಸು ವಾಂಟ್ಸು ಅಂದ್ರೆ ಅವಶ್ಯಕತೆ ಇರೋದು ಬಯಸುವುದು, ಅಂದ್ರೆ ನಮ್ಗೆ ಅವಶ್ಯಕ ಇರೋದಂದ್ರೆ ನೀರು, ಗಾಳಿ, ಆಹಾರ, ಇದು ಅವಶ್ಯಕತೆ. ಯಾಕಂದ್ರೆ ಪ್ರತಿನಿತ್ಯ ನಾವು ಬಳಸಂತ ಯಾವುದೇ ರೀತಿ ವಸ್ತುಗಳಾಗಿರ್ಬೋದು ಏನೋ ನಾವು ಜೀವನಕ್ಕೆ ಬೇಕೇ ಬೇಕು. ಅದರಿಂದ ಭಾರತ ದೇಶದಲ್ಲಿ ಅತಿ ಹೆಚ್ಚು ಕೃಷಿ ಪೀಡಿತ ವಲಯಗಳಾಗಿದೆ, ಅದನ್ನು ಕೂಡ ತಿಳ್ಕೊಂಡು, ಅದಾದ್ಮೇಲೆ ನೆಕ್ಸ್ಟ್ ಬಂದು ಕಟ್ ಮಾಡ್ಕೊತೀನಿ. 1984 ಅಂದರೆ 41 ವರ್ಷದಿಂದ ನಾವು RLHP ಸಂಸ್ಥೆಯಲ್ಲಿ ಎಲ್ಲ ಕೂಡ ಪ್ರಾರಂಭವಾಗಿದ್ದು ಈಗಲೂ ಕೂಡ ನಡೀತಾ ಇದೆ. ಕರ್ನಾಟಕದಲ್ಲಿ 8 ಜಿಲ್ಲೆಗಳಲ್ಲಿ ನಡೀತಾ ಇದೆ. ಮೈಸೂರು, ಮಂಡ್ಯ, ಚಾಮರಾಜನಗರ, ಗುಂಡ್ಲುಪೇಟೆ, ದಾವಣಗೆರೆ, ರಾಯಚೂರು, ಬಾಗಲಕೋಟೆ, ನೆಕ್ಸ್ಟು ಗುಲ್ಬರ್ಗ, ಇಷ್ಟು ಕೂಡ ಜಿಲ್ಲೆಗಳಲ್ಲಿ ನಡೀತಾ ಇದೆ. ತುಂಬ ಚೆನ್ನಾಗಿ ನನಗಂತೂ ಇಷ್ಟ ಆಯಿತು. ಹೇಗಿದೆ ಅಂತ ಎಲ್ಲ ವಿಡಿಯೋ ಮಾಡಿದ್ದೀನಿ, ಸೆಷನ್ ಕೂಡ ಚೆನ್ನಾಗಿದೆ, ಎಲ್ಲ ಹಾಕ್ತೀನಿ. ಮತ್ತು ಫೈರ್ ಕ್ಯಾಂಪ್ ಆಗಿರ್ಬೋದು, ನನಗಂತೂ ತುಂಬ ಇಷ್ಟ ಆಯಿತು. ನಿಮ್ಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದೇ ರೀತಿ ವಿಡಿಯೋಗಳು ಬೇಕಂದರೆ ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. Thank you, thank you so much.